ಅರ್ಜುನ್.
ಬಾಯ್ ಬಾಯ್.
ಮಧ್ಯರಾತ್ರಿ ಟೂ ಫಾರ್ಟಿ ಫೈವ್ ಆಗಿದೆ ನೋಡಿ. ಈಗಲೂ ಹೋಟೆಲ್ ಎಲ್ಲ ಎಷ್ಟು ಬ್ಯುಸಿ ಇದೆ. ಬಿಸಿ ಬಿಸಿಯಾಗೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಯಜಮಾನ್ರಂತೂ ಬ್ಯುಸಿ ತಿನ್ನೋದ್ರಲ್ಲಿ.
ಅರ್ಜುನ್ನ ಪಿಕ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ನಾವು ಯಾವಾಗಲೂ ಇವ್ರನ್ನ ತುಂಬ ನಂಬಿ ಅರ್ಜುನ್ನ ಕಳಿಸ್ತೀವಿ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ.
ಬರೋ
ಇವನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿರ್ತಾನೆ. ನಾವು ಊರಿಗೆ ಹೋದರೆ ಇವನಿಗೂ ಅವ್ನು ಹೋಗಿ ಅವ್ನ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡ್ಬೋದು ಅಂತ ತುಂಬ ಎಕ್ಸೈಟ್ಮೆಂಟು. ಸೊ ಈ ಥರ ವ್ಯಾನ್ ನಿನ್ನ ಪಿಕ್ ಮಾಡೋಕ್ಕೆ ಬಂದಿದೆ ಅಂದರೆ ಸಾಕು, ತುಂಬ ಗಲಾಟೆ ಮಾಡ್ತಿರ್ತಾನೆ. ಗೇಟ್ ಓಪನ್ ಮಾಡಿದ ತಕ್ಷಣ ಅವರು ಡೋರ್ ಓಪನ್ ಮಾಡಿದ್ರೆ ಡೈರೆಕ್ಟಾಗಿ ಅವನೇ ಹೋಗಿ ಹತ್ತಿ ಕೂತ್ಕೊಳ್ತಾನೆ. ಇವನ ಎಕ್ಸೈಟ್ಮೆಂಟ್ಗೆ ಪಾಟ್ ಎಲ್ಲ ಕೆಳಗಡೆ ಬಿದ್ದು ಒಡೆದಾಕಿ ಫುಲ್ಲು ಗಲಾಟೆ ಮಾಡ್ತಿದ್ದಾನೆ. ಈಗ ನೋಡಿ, ಅವರು ಡೋರ್ ಓಪನ್ ಮಾಡ್ತಾರೆ. ಡೋರ್ ಓಪನ್ ಮಾಡಿದ ತಕ್ಷಣ ನಾನು ಏನಿಲ್ಲ, ಗೇಟ್ ಓಪನ್ ಮಾಡ್ತೀನಿ, ಅವನೇ ಡೈರೆಕ್ಟಾಗಿ ಹೋಗಿ ಹತ್ಕೊಂಡು ಕೂತ್ಕೊತಾನೆ. ಅಷ್ಟು ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಅವನಿಗೆ.
ಅಲ್ಲಿ ಬಿತ್ತು, ಅಲ್ಲಿ ಬಿತ್ತು ನೋಡು ಮಮ್ಮಿ. ತಗೋ, ಅಲ್ಲಿ ಬಿತ್ತು.
ಓಕೆ, ಅಲ್ಲೇ ಇಟ್ಕೊ, ಅಲ್ಲೇ ಇಟ್ಕೊ.
ಊಟ ತಿನ್ನೋವಾಗ ಬಿತ್ತು.
Thank you Arjun. ಹೊಯ್, ನೋಡ್ತಾನ ನೋಡೋಣ, ಹೋಗೋದ್ರಲ್ಲ ಅವನು. ಸರ್, ಹಿಂಗೆ ಹೋಗ್ಬಿಟ್ಟು ಆ ಕಡೆಯಿಂದ ಎಕ್ಸಿಟ್ ಇದೆ, ಆ ಎಕ್ಸಿಟಿಂದ ಹೋಗ್ಬಿಡಿ. ಹ್ಞೂ, ಹಾಂ, thank you sir.
Bye Arjun. ನನ್ನ ಮುಟ್ಟಕ್ಕೆ ಆಗಲ್ಲ ಇವತ್ತು.
ನೀನೆಲ್ಲಿ ಕಿರ್ಚಾಡೋದ್ರಲ್ಲಿ ಇದೆಯಾ ನೀನು?
ನನ್ನ ಮುಟ್ಬೇಕು ಅನ್ಸ್ತಾ ಇದೆ.
ಹ್ಞೂ, ಅನ್ಸುತ್ತೆ ಇವಾಗ.
ಅರ್ಜುನ್.
ಅವನು ಹೋಗೋ ಬ್ಯುಸಿಯಲ್ಲಿದ್ದಾನೆ ಅವನು, ಅವ್ರನ್ನ ಹೋಗು ಹೋಗು ಅನ್ನೋದ್ರಲ್ಲಿದ್ದಾನೆ.
ಅರ್ಜುನ್.
ಬಾಯ್ ಬಾಯ್.
ಟ್ರಾವೆಲ್ ಮಾಡೋದು ಒಂದು ಖುಷಿ ಅಂತಾದರೆ ಈ ಪ್ಯಾಕಿಂಗು ಅನ್ಪ್ಯಾಕಿಂಗು ಸ್ವಲ್ಪ ಕಷ್ಟ. ಏನಕ್ಕಂದರೆ ಪ್ಯಾಕಿಂಗ್ ಬಂದ್ಬಿಟ್ಟು ನೀವು ಒಂದು ಮರಿದಿರ ತೊಗೊಂಡೋಗ್ಬೇಕು. ಅದರಲ್ಲೂ ಈ ಕ್ರೀಮು ಮತ್ತು ಜುವೆಲ್ಸ್ ಎಲ್ಲ ಸ್ವಲ್ಪ ಹುಷಾರಾಗಿ ತೊಗೊಳ್ಬೇಕು. ಹಾಗಾಗಿ ನಾನೇನು ಮಾಡ್ತೀನಿ, ನಾನು ಜುವೆಲ್ಸ್ ಬಂದುಬಿಟ್ಟು ನನ್ನ ಕಾಸ್ಟ್ಯೂಮ್ ತಕ್ಕಂಗೆ ನಾನು ಚೂಸ್ ಮಾಡ್ತೀನಿ, ಇಯರಿಂಗ್ಸ್ ಎಸ್ಪೆಷಲಿ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಎಲ್ಲ ಒಂದು ಬಾಕ್ಸಸಲ್ಲಿ ತೊಗೊಂಡೆ. ಸೊ ಕ್ರೀಮ್ ಕೂಡ. ಸೊ ನಾವಿವತ್ತು ಕೇರಳ ಕಣ್ಣೂರಲ್ಲಿ ಒಂದು ಮದುವೆಗೆ ಹೋಗ್ತಾ ಇದ್ದೀವಿ, ನಮ್ಮ ಹಸ್ಬೆಂಡ್ ಅವರ ರಿಲೇಟಿವ್ದು. ಸೊ ಹಾಗಾಗಿ ನಾವು ಬಂದುಬಿಟ್ಟು ನೈಟ್ ಬಿಡೋಣ, ಯಾಕಂದರೆ ಈವ್ನಿಂಗ್ ಅಂತಂದರೆ ನಾವು ಹೋಗ್ತಿರೋದು ಸ್ಯಾಟರ್ಡೆ. ಸೊ ಈವ್ನಿಂಗ್ ಅಂದರೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರುತ್ತೆ, ಸೊ ನಾವು ಬೇಗ ರೀಚ್ ಆಗ್ಬೋದು ಅಂತ ಅಂದ್ಬಿಟ್ಟು ಬಿಟ್ವಿ. ಸೊ ಡಿನ್ನರಿಗೆ ಅಂತ ಅಂದ್ಬಿಟ್ಟು ನಾವು ಬ್ಯಾಂಗ್ಳೂರು ದಾಟಿದ ತಕ್ಷಣ ಶ್ರೀಶೈಲಂ ಅಂತ ರೆಸ್ಟೋರೆಂಟ್ ಓಪನ್ ಆಗಿದೆ.
ಇದು ಬ್ಯಾಂಗ್ಳೂರಿಂದ ಹೋಗ್ತಾ ನಿಮಗೆ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ. ಅಲ್ಲಿ ಡಿನ್ನರ್ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಕ್ಚುಲಿ ಫುಡ್ ಬಂದುಬಿಟ್ಟು ತುಂಬ ಚೆನ್ನಾಗಿತ್ತು. ಸೊ ನೀವೇನಾದರೂ ಚಾನ್ಸ್ ಸಿಕ್ಕಿದ್ರೆ ಒಂದು ಸತಿ ವಿಸಿಟ್ ಮಾಡಿ. ನೈಟ್ ಜರ್ನಿದು ಏನಪ್ಪ ಪ್ಲಸ್ ಪಾಯಿಂಟ್ ಅಂತಂದರೆ ಟ್ರಾಫಿಕ್ ಇರಲ್ಲ. ಸೊ ಹಾಗಾಗಿ ನಾವು ಈಸಿಯಾಗಿ ಹೋಗ್ಬೋದು. ಸೊ ನಾವೇನಾದರೂ ಘಾಟ್ ಸೆಕ್ಷನಲ್ಲಿ ಹೋಗ್ತಿದ್ರೆ ಆಪೋಸಿಟ್ ಬರೋ ಗಾಡಿ ಲೈಟಿಂದ ಸೊ ನಮ್ಗೆ ಆಪೋಸಿಟಲ್ಲಿ ಬರ್ತಿದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂತಂದರೆ usually traffic, especially main traffic ಇರಲ್ಲ ಅನ್ನೋದಕ್ಕೋಸ್ಕರ ನೈಟ್ ಜರ್ನಿ ನಾವು ಪ್ರಿಫರ್ ಮಾಡ್ತೀವಿ. ಸೊ ನಿಮಗೆ ರೂಟ್ ಫೆಮಿಲಿಯರ್ ಇದ್ದು ಸೊ ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ನೈಟ್ ಜರ್ನಿಗೆ ಹೋಗಿ. ಯಾಕಂದರೆ ಯೂಶ್ವಲಿ ಡ್ರೈವರ್ಸು ಡ್ರೈವ್ ಮಾಡ್ತಾ ಮಾಡ್ತಾ ನಿದ್ದೆ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಸೊ ನೈಟ್ ಜರ್ನಿ ನೋಡ್ಕೊಂಡು ಹೋಗಿ. ನಾವೀಗ ಇರಿಟಿ ರೀಚ್ ಆಗಿದ್ದೀವಿ. ಟೈಮ್ ಬಂದುಬಿಟ್ಟು ಆಲ್ಮೋಸ್ಟ್ ಟೂ ಫಾರ್ಟಿ ಫೈವ್. ನೋಡಿ ಎಷ್ಟು ಕ್ರೌಡ್ ಇದೆ ಆ್ಯಕ್ಚುಲಿ. ಅಲ್ಲಿ ನೀವೇನು ಕೇಳಿದ್ರು ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾರೆ. ಸೊ ನಾವು ಅಟ್ಲೀಸ್ಟ್ ಒಂದು ಟೀ ಅಥವಾ ಕಾಫಿ ಕುಡಿಯೋಣ ಅಂತ ಹೋದ್ವಿ. ಸೊ ಅಲ್ಲಿ ಅವರು ಮಾಡ್ತಿದ್ದ ಐಟಮ್ಸ್ ಎಲ್ಲ ನೋಡಿಬಿಟ್ಟು ಸೊ ಅಟ್ಲೀಸ್ಟ್ ಒಂದು ನಾನ್ ವೆಜ್ ತಿನ್ನೋ ಡೇ ಆಗಿತ್ತು ನಮ್ಮದು. ಸೊ ನಾವೇನು ಮಾಡಿದ್ವಿ, ಎಗ್ಗು ಮತ್ತು ಪತ್ತರೆ ಅಂತ ಬಿಸಿಯಾಗಿ ಕೊಡ್ತಿದ್ರು. ಸೊ ಟ್ರೈ ಮಾಡಿದ್ವಿ. ಇನ್ನು ಬೆಳಗ್ಗೆ ಮುಹೂರ್ತಕ್ಕೆ ಆ್ಯಕ್ಚುಲಿ ನಾನು ಸ್ಯಾರಿ ಉಟ್ಕೊಂಡೆ. ಈ ಸ್ಯಾರಿ ಸ್ಪಾನ್ಸರ್ಡ್ ಮಾಡಿರೋದು ಬಂದ್ಬಿಟ್ಟು ಸುಧಾ ಸಿಲ್ಕ್ಸ್. ಇದು ಬಂದ್ಬಿಟ್ಟು ರಾಜರಾಜೇಶ್ವರಿಯಲ್ಲಿ ಲೊಕೇಟ್ ಆಗಿದೆ. ಆ್ಯಕ್ಚುಲಿ ಸ್ಯಾರಿ ಬಂದ್ಬಿಟ್ಟು ತುಂಬ ಯುನೀಕ್ ಆಗಿದೆ. ಕಲರ್ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಫಂಕ್ಷನ್ಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ ಆಯಿತು. ಸೊ ನಾವು ಗಂಡಿನ ಕಡೆಯವರಾಗಿರೋದ್ರಿಂದ ಹೆಣ್ಣಿನ ಕಡೆಯವರು ಮದುವೆ ಮಾಡಿಕೊಡ್ತಿರೋದು. ಸೊ ನಾವು ಹೋಗ್ತಿದ್ದಂಗೆ ಅವರು welcome drink ಅಂತ ಕೊಟ್ಟರು. ಸೊ ಇಲ್ಲಿ ಬಂದ್ಬಿಟ್ಟು ಯೂಶ್ವಲಿ ಫೈವ್ ಮಿನಿಟ್ಸಲ್ಲಿ ಮದುವೆ ಮುಗ್ದೋಗ್ಬಿಡತ್ತೆ. ನಾನು ಹೋಗಿರೋ ಮದುವೆ ಎಲ್ಲ ಹೇಗಪ್ಪ ಅಂತಂದರೆ ಗಂಡು ಕಡೆಯವರು ಬರ್ತಾರೆ. ಸೊ ಹುಡುಗಿನ ಆಮೇಲೆ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಸೊ ಹಾರ ಬದಲಾಯಿಸ್ಕೊಳ್ತಾರೆ, ತಾಳಿ ಕೊಡ್ತಾರೆ, ತಾಳಿ ಕಟ್ತಾರೆ. ಜಸ್ಟ್ ಸೊ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಇವ್ರ ಮದುವೆ ಎಲ್ಲ ಮುಗ್ದೋಗ್ಬಿಡತ್ತೆ. ಬಟ್ ಇವ್ರದ್ದು ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಏನಂದರೆ ಹುಡುಗಿ ಬಂದ್ಬಿಟ್ಟು ಹಾರ ಎಲ್ಲ ತೊಗೊಂಡು ಮುಂದೆ ದೀಪ ಎಲ್ಲ ಇಟ್ಕೊಂಡು ಹೋಗ್ತಿದ್ದಾರೆ. ನೀವು ನೋಡ್ತಿದ್ದೀರಾ ಅನ್ಸುತ್ತೆ ವೀಡಿಯೋದಲ್ಲಿ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಯುನೀಕ್ ಆಗಿದೆ. ಬಟ್ ಯೂಶ್ವಲಿ ಏನಪ್ಪ ಅಂದರೆ ನಮ್ಮ ಕಡೆ ಶಾಸ್ತ್ರಗಳೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಲಾಸ್ಟ್ ಒಂದು ಫೈವ್ ಡೇಸಿಂದನೇ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಆಲ್ರೆಡಿ. ಎಲ್ಲ ರೀತಿಯಾದ ಶಾಸ್ತ್ರಗಳು, ಅರಿಶಿನ ಶಾಸ್ತ್ರ, ಚಪ್ರ ಶಾಸ್ತ್ರ ಅಂತ ತುಂಬ ಶಾಸ್ತ್ರಗಳಿರುತ್ತೆ. ಮದುವೆಯಲ್ಲೂ ಕೂಡ ನಮ್ಮದು ಆ್ಯಕ್ಚುಲಿ ತಾಳಿ ಕಟ್ಟೋಕ್ಕಿಂತ ಮುಂಚೆ ತುಂಬ ಶಾಸ್ತ್ರಗಳಿರುತ್ತೆ. ತಾಳಿ ಆದಮೇಲೂ ನಾವು ಧಾರೆ ಎಳೆದು ಕೊಡಬೇಕು, ಅದಾದಮೇಲೆ ಮತ್ತೆ ನಿಮಗೆ ಅಶ್ವಿನಿ ನಕ್ಷತ್ರ ನೋಡೋದು, ಆ ರೀತಿ ತುಂಬ ಇರುತ್ತೆ. ಬಟ್ ಇವರಲ್ಲಿ ಆ ಥರ ಯಾವುದೂ ಇಲ್ಲ. ಸೊ ಬಟ್ ಇಲ್ಲಿ ಏನಂದರೆ ನಾನು ಇವಾಗ ಹೋಗಿರೋ ಇವತ್ತಿನ ಮದುವೆಯಲ್ಲಿ ಬಂದ್ಬಿಟ್ಟು ಸ್ವಲ್ಪ ಯುನೀಕ್ ಏನಂತಂದರೆ ಹುಡುಗಿ ಈ ಥರ ತೊಗೊಂಡು ಸೊ ಮೂರು ಸುತ್ತ ಹಾಕಿ ಅವ್ರ ಜೊತೆ ಬಂದಿರೋರು ಕೂಡ ತಟ್ಟೆಯಲ್ಲಿ ಒಂದೊಂದು ಐಟಮ್ ತೊಗೊಂಡು ಮತ್ತು ಅದೇ ದೀಪದಿಂದ ಹುಡುಗನ್ನ ಕರ್ಕೊಂಬಂದು ಸೊ ಕೂರಿಸಿ ತಾಳಿ ಕಟ್ತಾರೆ. ಸೊ ತಾಳಿ ಕಟ್ಟೋ ಶಾಸ್ತ್ರ ಎಲ್ಲ ಬಂದ್ಬಿಟ್ಟು ಹಾರ್ಡ್ಲಿ ಫೈವ್ ಮಿನಿಟ್ಸಲ್ಲಿ ಮುಗ್ದೋಗ್ಬಿಡತ್ತೆ. ಮದುವೆ ಹುಡುಗಿ ಕಡೆಯವರು ಮಾಡಿಕೊಡೋದ್ರಿಂದ ಆ್ಯಕ್ಚುಲಿ ಅವರಲ್ಲಿ ಸ್ವಲ್ಪ ಶಾಸ್ತ್ರಗಳಿದೆ ಅಂತ ಹೇಳಿದ್ರು. ಏನಪ್ಪ ಅಂತಂದರೆ ಹುಡುಗಿ ದೀಪನ ತೊಗೊಂಡು ಆ ಹುಡುಗಿ ಹಿಂದೆ ಸ್ವಲ್ಪ ಜನ ತಟ್ಟೆಯಲ್ಲಿ ಸರ್ಟನ್ ಐಟಮ್ಸ್ ಇಟ್ಕೊಂಡು ಈ ಥರ ದೀಪನ ಸೆನ್ ಸ್ಟೇಜ್ ಮೇಲೆ ಇಟ್ಟಿರೋ ಸೆಂಟ್ರಲ್ಲಿರೋ ದೀಪನ ಸುತ್ತ ಹಾಕಿ ಮೂರು ಸತಿ ಆಮೇಲೆ ಹುಡುಗಿ ಕುತ್ಕೊತಾರೆ. ಅದಾದಮೇಲೆ ಹೋಗಿ ಹುಡುಗನ ಅದೇ ದೀಪ ಮತ್ತು ತಟ್ಟೆಗಳಿಂದ ಕರ್ಕೊಂಬಂದು ಮತ್ತು ಹುಡುಗನು ಈ ಥರ ಸ್ಟೇಜಿಂದ ಸುತ್ತಾಕಿ ಮತ್ತೆ ಕರ್ಕೊಂಬಂದು ಕೂತ್ಕೊಳ್ತಾರೆ. ಅದಾದಮೇಲೆ ಏನಪ್ಪ ಅಂತಂದರೆ ತಂದೆ ತಾಯಿ ಅವ್ರ ಕಡೆಯವ್ರು ಮಾತ್ರ ಈ ರೀತಿ ಹೋಗಿ ಶಾಸ್ತ್ರ ಮಾಡೋದು. ಅಂದರೆ ಅವರು ಹುಡುಗಿ ಕಡೆಯವ್ರ ಅಪ್ಪ ಅಮ್ಮ, ಹುಡುಗ ಕಡೆ ಅಪ್ಪ ಅಮ್ಮ, ಈ ಅಂದರೆ ಅವರಿಗೆ ಕ್ಲೋಸೆಸ್ಟ್ ಫ್ಯಾಮಿಲೀಸ್ ಅವರು ಮಾತ್ರ ಹೋಗಿ ಈ ರೀತಿ ಶಾಸ್ತ್ರಗಳನ್ನೆಲ್ಲ ಮುಗಿಸ್ತಾರೆ. ಅದಾದಮೇಲೆ ಹುಡುಗನ ಕೈಲಿ ತಾಳಿ ಕೊಡ್ತಾರೆ. ಸೊ ತಾಳಿ ಕಟ್ಟಿ ನೋಡಿ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಮದುವೆ ಮುಗ್ದು. ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಊಟಕ್ಕೆ ಬಂದ್ವಿ. ಸೊ ಊಟಕ್ಕೆ ನೋಡಿ ಇವ್ರ ಐಟಮ್ಸು ತುಂಬ, ಅಂದರೆ ನಮ್ಮ ಕಡೆ ಎಲ್ಲ ಬೇರೆ ಬೇರೆ ಇರುತ್ತೆ. ಸೊ ಇವ್ರದ್ದು ನೇಮ್ಸ್ ನಂಗೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಸೊ ಒಂದು ಪಲ್ಯ ಮತ್ತು ಕರ್ಡಲ್ಲಿ ಒಂದು ಸ್ವೀಟ್, ಒಂದು ಪಲ್ಯ ಮತ್ತು ಇನ್ನೊಂದಿದೆ. ಸೊ ರೈಸ್ ಬಂದ್ಬಿಟ್ಟು ಇವ್ರದ್ದು ಬಾಯ್ಲ್ಡ್ ರೈಸ್ ಇರುತ್ತೆ. ಸೊ ನಮ್ಮ ಕಡೆ ಎಲ್ಲ ಸ್ವಲ್ಪ ಕಷ್ಟಪಟ್ಟು ತಿಂತಾರೆ, ಯಾಕಂದರೆ ನಾವು ಚಿಕ್ಕ ಚಿಕ್ಕದಾಗಿ ರೈಸ್ ತಿಂದಿರ್ತೀವಿ. ಸೊ ಬಟ್ ಇವ್ರ ಕಡೆ ಬಾಯ್ಲ್ಡ್ ರೈಸು, ಹಪ್ಳ ಈ ರೀತಿ ಕೊಡ್ತಾರೆ. ಓವರಾಲ್ ಮದುವೆ ಊಟ ಚೆನ್ನಾಗಿತ್ತು. ಮದುವೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ರೂಮಿಗೆ ಹೋದ್ವಿ. ಆ್ಯಕ್ಚುಲಿ ನೈಟ್ ಟ್ರಾವೆಲ್ ಮಾಡಿದ್ರಿಂದ ಸ್ವಲ್ಪ ಟಯರ್ಡಾಗಿತ್ತು. ಸೊ ರೂಮಿಗೆ ಹೋಗಿ ರೆಸ್ಟ್ ತೊಗೊಳ್ಳೋಣ ಅಂತ ಹೊರಟ್ವಿ. ಬಟ್ ಆ್ಯಕ್ಚುಲಿ ಕಾರ್ ಬಂದ್ಬಿಟ್ಟು ತುಂಬ ಡಸ್ಟಾಗಿತ್ತು, ಯಾಕಂದರೆ ಮಳೆ ಡಸ್ಟಲ್ಲಿ ಬಂದ್ಬಿಟ್ಟು ಕಾರೆಲ್ಲ ಫುಲ್ಲು ಗಲೀಜಾಗಿತ್ತು. ಸೊ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ರೆಸ್ಟ್ ತೊಗೊಳಕ್ಕಿಂತ ಮುಂಚೆ ಹೇಗಿದ್ರು ರಿಸೆಪ್ಷನ್ ಬಂದ್ಬಿಟ್ಟು ನಾವು ಸ್ಟೇ ಮಾಡ್ತಿರೋ ಹೋಟೆಲಲ್ಲೇ ಇರೋದು. ಕೆಳಗಡೆ ಬಂದ್ಬಿಟ್ಟು ರಿಸೆಪ್ಷನ್ ಹಾಲು. ಸೊ ಫಸ್ಟ್ ಫ್ಲೋರಲ್ಲಿ ನಾವು ರೂಮ್ ತೊಗೊಂಡಿದ್ದರಿಂದ ಸೊ ಹೇಗಿದ್ರೂ ನಾವು ದೂರ ಏನೂ ಹೋಗೋಷ್ಟಿರಲ್ಲ. ಸೊ ಹಾಗಾಗಿ ಫಸ್ಟು ಕಾರ್ ವಾಷಿಂಗ್ ಹೋಗ್ಬಿಟ್ಟು, ಕಾರ್ ವಾಷಿಂಗ್ಗೆ ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಸೊ ಒನ್ ಅವರ್ ಏನಪ್ಪ ಮಾಡೋದು ಅಲ್ಲಿ ಕೂತ್ಕೊಂಡು ಅಂತ ಅಂದ್ಬಿಟ್ಟು ಸುಮ್ಮನೆ ಹೀಗೆ ಅಲ್ಲೇ ನಿಯರ್ ಬೈ ಪ್ಲೇಸಸ್ ಯಾವುದಾದ್ರೂ ನೋಡ್ಕೊಂಡು ಬರೋಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋದ್ವಿ. ಇನ್ನು ಈವ್ನಿಂಗ್ ರಿಸೆಪ್ಷನ್ ಇದೆ. ಸೊ ಬೇಗ ರೂಮಿಗೆ ಹೋಗಿ ಕಾರೆಲ್ಲ ಕ್ಲೀನ್ ಆದಮೇಲೆ ನಾವು ಮತ್ತೆ ರೂಮಿಗೆ ಹೋಗಿ ರೆಸ್ಟ್ ಎತ್ಕೊಂಡು ರಿಸೆಪ್ಷನ್ಗೆ ರೆಡಿ ಆದ್ವಿ. So this is our look for reception. ಇನ್ನು ನನ್ನ ಡ್ರೆಸ್ ಬಂದ್ಬಿಟ್ಟು ಅದೀಪ್ ಡಿಸೈನರ್ ಬುಟಿಕಲ್ಲಿ ಸ್ಟಿಚ್ ಆಗಿರೋದು. ಸೊ ನನಗೆ ಹೇಗೆ ಬೇಕೋ ಆ ಥರ ಕಸ್ಟಮೈಸ್ ಮಾಡಿಕೊಂಡೆ ನಾನು. ರಿಸೆಪ್ಷನ್ಗೆ ಬಂದರೆ ಇಲ್ಲೊಂದು ಶಾಕಿಂಗ್ ಏನಪ್ಪ ಅಂತಂದರೆ, ಅವ್ರದ್ದು ಬಂದ್ಬಿಟ್ಟು ಫೀಮೇಲ್ ವಾಯ್ಸ್ ಬರ್ತಿತ್ತು. ಸೊ ನೋಡೋದ್ರೆ ಆ್ಯಕ್ಚುಲಿ ಆಡ್ತಿರೋದು ಮೇಲು, ಅದು ಫೀಮೇಲ್ ವಾಯ್ಸಲ್ಲಿ. ಕೇಳಿಸ್ಕೊಂಡ್ರಲ್ಲ ಎಷ್ಟು ಅದ್ಭುತವಾಗಿ ಆಡ್ತಿದ್ದಾರೆ ಫೀಮೇಲ್ ವಾಯ್ಸಲ್ಲಿ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾವು ಡಿನ್ನರಿಗೆ ಹೋದ್ವಿ. ಆ್ಯಕ್ಚುಲಿ ಡಿನ್ನರ್ಗೆ ಬಂದ್ಬಿಟ್ಟು ಬಿರಿಯಾನಿ, ಜಿಲೇಬಿ ಇತ್ತು. ಸೊ ಅದು ಮುಗಿಸ್ಕೊಂಡು ಸುಮ್ಮನೆ ಔಟಿಂಗ್ ಹೋಗೋಣ ಅಂತ ಬಂದ್ವಿ. ಸೊ ಬೀಚಿಗೆ ಆ್ಯಕ್ಚುಲಿ ನಮ್ಮ ಲೊಕೇಶನಿಂದ ಜಸ್ಟ್ ಫೋರ್ ಕಿಲೋಮೀಟರ್ಸಲ್ಲಿ ಪಯಂಬಳಂ ಬೀಚ್ ಅಂತ ಇತ್ತು. ದಾರಿಯಲ್ಲಿ ಹೋಗ್ತಾ ಫೇಮಸ್ ಒಂದು ಮಿಲ್ಕ್ ಶೇಕ್ ಇದರಲ್ಲಿ ನಾವು ಮಿಲ್ಕ್ ಶೇಕ್ ಕುಡ್ಕೊಂಡು ಹೋದ್ವಿ. ಆ್ಯಕ್ಚುಲಿ ಟೇಸ್ಟ್ ಬಂದ್ಬಿಟ್ಟು ಓಕೆ, ಚೆನ್ನಾಗಿತ್ತು. ಸೊ ಅದಾದಮೇಲೆ ಪಯಂಬಳಂ ಬೀಚಿಗೆ ಹೋದ್ವಿ. ಈ ಬೀಚ್ ಜಸ್ಟ್ ಫೋರ್ ಕಿಲೋಮೀಟರ್ಸ್ ಅಂತ ಇತ್ತು. ಸೊ ನೋಡೋಣ ಅಂತ ಹೋದ್ವಿ. ಜಾಗ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಅಮೇಝಿಂಗ್ ಆಗಿತ್ತು. ಸೊ ಎಸ್ಪೆಷಲಿ ನೈಟ್ ಔಟ್ ಅಂತೂ one of the best location ಅಂತಲೇ ಹೇಳ್ಬೋದು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಸೊ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸೊ ದಯವಿಟ್ಟು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯಾದ ಮತ್ತಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ ಮತ್ತು ವ್ಲಾಗಿಗಾಗಿ ಇವತ್ತಿನ ನನ್ನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಬಾಯ್ ಬಾಯ್.